Edens ನ್ಯೂಸ್ಗೆ ಸ್ವಾಗತ. ನಾನು ರಚನಾ. ಅನ್ನಭಾಗ್ಯ ಅಕ್ಕಿಗೆ ಖದೀಮರು ಕನ್ನ ಹಾಕಿರುವಂತಹ ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಅನ್ನಭಾಗ್ಯ ಅಕ್ಕಿಗೆ ಖದೀಮರು ಕನ್ನ ಹಾಕುವಂತಹ ಘಟನೆ ಯಾದಗಿರಿಯಲ್ಲಿ ನಡೆದಿದೆ. ಯಾದಗಿರಿಯಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳರ ಕಾಟ ನಿಲ್ತಾ ಇಲ್ಲ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಾತ್ರೋರಾತ್ರಿ ರೇಷನ್ ಅನ್ನ ಕದ್ದು ಖದೀಮರು ಹೋಗಿರುವಂತಹ ವಿಜುವಲ್ಸ್ ಈಗ ನಮ್ಗೆ ಲಭ್ಯವಾಗಿದೆ. ಇನ್ನು ಬಡವರ ಹೊಟ್ಟೆಗೆ ಸೇರ್ಬೇಕಾದಂತಹ ಅಕ್ಕಿಯೇ ಇವರ ಟಾರ್ಗೆಟ್ ಆಗಿದೆ. ಅನ್ನಭಾಗ್ಯ ಯೋಜನೆಯೇ ಇವರ ಟಾರ್ಗೆಟ್ ಆಗಿದೆ. ಯಾದಗಿರಿಯ ಶಹಪುರ ನಗರದ ಹೊರವಲಯದಲ್ಲಿ ಒಂದು ಲಾರಿ ಆಗಿದೆ. ಭೀಮರಾಯನಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ನೂರ ನಲವತ್ತು ಕ್ವಿಂಟಾಲ್ ಅಕ್ಕಿಯನ್ನ ವಶಕ್ಕೆ ಪಡೆಯಲಾಗಿದೆ. ಆಹಾರ ಇಲಾಖೆ ಅಧಿಕಾರಿಗಳು ಅಕ್ಕಿಯನ್ನ ವಶಕ್ಕೆ ಪಡೆದಿದ್ದಾರೆ. ಐವತ್ತು ಕೆಜಿ ತೂಕದ ಇನ್ನೂರ ಎಂಬತ್ತು ಚೀಲಗಳನ್ನ ಈ ಕಳ್ಳರು ಲಾರಿಯಲ್ಲಿ ತುಂಬಿದ್ರಂತೆ. ಎಂಬತ್ತು ಕೆಜಿ ತೂಕದ ನೂರ ಇನ್ನೂರ ಎಂಬತ್ತು ಚೀಲಗಳು. ಪೊಲೀಸರು ಲಾರಿಯನ್ನ ತಪಾಸಣೆ ಮಾಡುವಂತಹ ವೇಳೆ ಅಕ್ಕಿ ತುಂಬಿದ್ದಂತಹ ಚೀಲಗಳು ಕಂಡು ಬಂದಿದೆ. ಆಹಾರ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ದಾಳಿಯನ್ನ ನಡೆಸಿ ವಶಕ್ಕೆ ಪಡೆದಿದ್ದಾರೆ. ಇನ್ನು ಲಾರಿ ಚಾಲಕ ರಾಜು ಎಂಬಾತನ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಭೀಮರಾಯನಗುಡಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಎಷ್ಟು ರಾಜಾರೋಷವಾಗಿ ಅನ್ನಭಾಗ್ಯ ಅಕ್ಕಿ ಕನ್ನವನ್ನ ಹಾಕ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳರ ಕಾಟ ನಿಲ್ತಾ ಇಲ್ಲ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ರಾತ್ರೋರಾತ್ರಿ ರೇಷನ್ ಅಕ್ಕಿಯನ್ನ ಕದ್ದು ಈ ಖದೀಮರು ಹೋಗ್ತಾರೆ ಅಂದ್ರೆ ಯಾವ ರೀತಿ? ಒಂದಲ್ಲ ಎರಡಲ್ಲ, ಇನ್ನೂರ ಎಂಬತ್ತು ಚೀಲ ಅಂದ್ರೆ ಒಂದು ಲಾರಿ ಅಕ್ಕಿ ಪತ್ತೆ ಆಗಿದೆ ಶಹಾಪುರ ನಗರದ ಹೊರವಲಯದಲ್ಲಿ. ಬಡವರಿಗೆ ಸೇರ್ಬೇಕಾಗಿರುವಂತ ಅಕ್ಕಿನ ಕದ್ದು ಇವ್ರುಗಳು ತಮಗ್ ಲಾಭ ಮಾಡ್ಕೋತಾ ಇದ್ದಾರೆ. ಬಡವರ ಅಕ್ಕಿಯೇ ಇವರ ಟಾರ್ಗೆಟ್ ಆಗಿದೆ. ಇನ್ನು ಭೀಮರಾಯನಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಕಂಡು ಬಂದಿರುವಂತದ್ದು. ನಾಲ್ಕು ಲಕ್ಷ ಮೌಲ್ಯದ ಅಂದ್ರೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ನೂರ ನಲವತ್ತು ಕ್ವಿಂಟಾಲ್ ಅಕ್ಕಿಯನ್ನ ವಶಕ್ಕೆ ಪಡೆಯಲಾಗಿದೆ. ಆಹಾರ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಐವತ್ತು ಕೆಜಿ ತೂಕದ ಇನ್ನೂರ ಎಂಬತ್ತು ಚೀಲಗಳನ್ನ ಲಾರಿಯಲ್ಲಿ ತುಂಬಿದ್ದಂತಹ ಕಳ್ಳರು ಪೊಲೀಸರು ಲಾರಿಯಂತಹ ವೇಳೆ ಚೀಲಗಳು ಪತ್ತೆ ಆಗಿದೆ. ಆಹಾರ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ದಾಳಿಯನ್ನ ನಡೆಸಿ ವಶಕ್ಕೆ ಪಡೆದಿದ್ದಾರೆ.
ಇನ್ನು ಲಾರಿ ಚಾಲಕ ರಾಜು ಎಂಬಾತನ ವಿರುದ್ಧ ಭೀಮರಾಯನಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಯಾವ ರೀತಿ ಕಳ್ಳರು ಇಷ್ಟು ರಾಜಾರೋಷವಾಗಿ ಇನ್ನೂರ ಎಂಬತ್ತು ಚೀಲ ಅಂತ ಅಂದ್ರೆ ಹೇಗೆ ಸಾಧ್ಯ ಅಂತ, ಒಂದು ಲಾರಿನೇ ಕದೀತಾರೆ ಅಂತ ಅಂದ್ರೆ ಆ ಕಳ್ಳರು ಎಷ್ಟು ಮಟ್ಟಿಗೆ ಖದೀಮ್ರಿರ್ಬೇಕು ಅಂತ, ಯಾವ ರೀತಿ ಪ್ಲಾನ್ ಮಾಡಿರ್ಬೋದು ಆ ಕಳ್ಳರು. ಇನ್ನೂರ ಎಂಬತ್ತು ಚೀಲಗಳು ಒಂದು ಲಾರಿ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಆ ಲಾರಿಯಲ್ಲಿ ತುಂಬಿದಂತ ಇನ್ನೂರ ಎಂಬತ್ತು ಕೆ ಚೀಲಗಳು, ಐವತ್ ಕೆಜಿ ಒಂದ್ ಚೀಲ ಅಂದ್ರೆ ಇನ್ನೂರ ಎಂಬತ್ತು, ನೂರ ನಲ್ವತ್ತು ಕ್ವಿಂಟಾಲ್ ಅಕ್ಕಿ. ಇಷ್ಟು ಕೂಡ ಅನ್ನಭಾಗ್ಯ ಯೋಜನೆಯಲ್ಲಿ ಬಡವ್ರಿಗೆ ಸೇರ್ಬೇಕಾಗಿದ್ದಂತ ಅಕ್ಕಿ ಇದು. ಇದನ್ನ ಯಾವ ರೀತಿ ಯೂಸ್ ಮಾಡ್ಕೋತಾ ಇದ್ದಾರೆ, ಯಾವ ರೀತಿ ಕಳ್ತನ ಮಾಡಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಈ ಖದೀಮರು ಅಂತ. ಇವ್ರ ವಿರುದ್ಧ ಯಾವುದೇ ಹಳೆ ಕೇಸ್ಗಳು ಕಂಡು ಬಂದಿಲ್ವಾ? ಇವ್ರ ವಿರುದ್ಧ ಕ್ರಮಗಳು ತಗೊಂಡಿಲ್ವಾ? ಯಾವ ರೀತಿ ನಡೀತಾ ಇದೆ? ಹೇಗೆ ಇನ್ನೂರ ಎಂಬತ್ತು ಚೀಲಗಳನ್ನ ಕದಿಲಿಕ್ ಸಾಧ್ಯ? ಈ ರೀತಿ ರಾತ್ರೋ ರಾತ್ರೋರಾತ್ರಿ ರೇಷನ್ಗಳನ್ನ ಕದ್ದು ಯಾವ ರೀತಿ ಇವರು ಸಾಗಾಟ ಮಾಡ್ತಾರೆ? ಏನ್ ನಡೀತಾ ಇದೆ ಇಲ್ಲಿ? ಯಾವ ರೀತಿ ಸಾಧ್ಯ ಇದು ಅಂತ.
ಅವ್ನು ಸಿಗಿದ್ರು ಏನು ಇರ್ಬೇಕು ಅವಂದೆ.
ಹಾಕ್ತೀನಿ ಹಾಕ್ತೀನಿ ಇಲ್ಲ, ಹಳೇದು.
ಅಲ್ಲ, ಹೊಸದು ಇದು ಮಾಡ್ರ. ಅವರೇ ಮೊನ್ನೆ ಸರಿ ಮಾಡ್ತಾರೆ. ಮತ್ತೆ ಜಾಯ್ನಿಂಗ್ ಆದ ಎಲ್ಲಿ?
ಇವತ್ತು ಬಂದೆ, ಏನೋ ಬರಕತ್ತ ಕಾಣ್ತದೆ.
ಬಂತು. ಮೊನ್ನೆ ಸರ್.
ಆಮೇಲೆ ಎಲ್ಲವನ್ನು ಒಂದೇ ತಗಡೆ ತಗೋಬಾರ್ದು ಯಾವಾಗೂ. ಕೂಡ ಒಳಗ ಅದು ಇರ್ಲಕ್ಕ, ಓಪನ್ ಇರ್ಲಕ್ಕ.
ಇನ್ನು ಅನ್ನಭಾಗ್ಯ ಅಕ್ಕಿಗೆ ಈ ಖದೀಮರು ಕನ್ನ ಹಾಕಿದ್ದಾರೆ. ಯಾದಗಿರಿಯಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳರ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಾತ್ರೋರಾತ್ರಿ ರೇಷನ್ ಅಕ್ಕಿಯನ್ನ ಕದ್ದು ಈ ಖದೀಮರು ಸಾಗಾಟವನ್ನ ನಡೆಸ್ತಾ ಇದ್ದಾರೆ. ಆ ಬಡವರ ಹೊಟ್ಟೆಗೆ ಸೇರ್ಬೇಕಾದಂತ ಅಕ್ಕಿಯೇ ಇವರ ಟಾರ್ಗೆಟ್ ಆಗಿರುವಂತದ್ದು. ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ಹೊರವಲಯದಲ್ಲಿ ಒಂದು ಪತ್ತೆ ಮಾಡಿದ್ದಾರೆ. ಭೀಮರಾಯನಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ನೂರ ನಲವತ್ತು ಕ್ವಿಂಟಾಲ್ ಅಕ್ಕಿಯನ್ನ ಕೂಡ ಆಹಾರ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದಿರುವಂತದ್ದು.
ಮತ್ತೆ ರನ್ನಿಂಗ್ ಆದ
ಇವತ್ತು ಬಂದೆ ನೀನು ಬರಕತ್ತ ಕಾಣಿಸ್ತು.
ಆಮೇಲೆ ಎಲ್ಲವನ್ನು ಒಂದೇ ತಗಡೆ ತಗೋಬಾರ್ದು ಯಾವಾಗೂ. ಕೂಡ ಒಳಗೆ ಅದು ಇರ್ಲಕ್ಕ, ಓಪನ್ ಇರ್ಲಕ್ಕ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಸಿದ್ದು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಸಿದ್ದು, ಯಾವ ರೀತಿಯಾಗಿ ಅವ್ರು ಕಳ್ತನ ಮಾಡ್ತಾ ಇದ್ದಾರೆ ಅಂತ, ಒಂದಲ್ಲ ಎರಡಲ್ಲ ಇನ್ನೂರ ಎಂಬತ್ತು ಚೀಲಗಳು ಅಂದ್ರೆ ಒಂದು ಲಾರಿ ಇವ್ರು ಯಾವ ರೀತಿ ಪ್ಲಾನ್ ಮಾಡಿ ಕಳ್ತನ ಮಾಡ್ತಾ ಇದ್ದಾರೆ ಅಂತ.
ರಚನಾ, ಇದು ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನಲ್ಲಿ ಆ ಬೆಳಗ್ಗೆ ಒಂದ್ ಸುಮಾರು ಹನ್ನೊಂದು ಗಂಟೆಗೆ ಪೊಲೀಸರು ವಶಪಡಿಸಿಕೊಂಡಿರೋದು ಇದು ಅಕ್ಕಿ.
ಹ್ಮ್
ಆ ಇದು ಏನಂದ್ರೆ ಜೇವರ್ಗಿಯಿಂದ ಮತ್ತೆ ಕಲಬುರಗಿ ಜಿಲ್ಲೆಯ ಜೇವರ್ಗಿಯಿಂದ ಮತ್ತೆ ಹೈದರಾಬಾದ್ ಹೈದರಾಬಾದ್ ಕಡೆ ಹೋಗ್ತಿದೆ ಅಂತ ಕಿಶನ್ ಚಾಲಕ ರಾಜು ಹೇಳಿದ್ದಾರೆ.
ಹ್ಮ್
ಇದು ಏನಾಗ್ತಿದೆ ಅಂದ್ರೆ ಇಲ್ಲಿ ಮೊನ್ನೆನೆ ಏನ್ ಸ್ವಲ್ಪ ದಿನದಿಂದನೇ ಎರಡ್ ಸಾವಿರ ಕ್ವಿಂಟಲ್ ಕೂಡ ನಮ್ಮ ಶಾಪುರ್ ಗೋದಾಮಿನಿಂದ ಆ ಅಕ್ಕಿ ನಾಪತ್ತೆ ಆಗಿತ್ತು. ಆ ಪ್ರಕರಣ ಇನ್ನು ಮರೆ ಮಾಚಿಲ್ಲ.
ಹ್ಮ್
ಅಷ್ಟೊತ್ತಿಗೆ ಈ ಮತ್ತೆ ಸುಮಾರು ಏನಪ್ಪಾ ಅಂತಂದ್ರೆ ಒಂದು ಒಂದು ನೂರ ನಲವತ್ತು ಕ್ವಿಂಟಲ್ ಅಕ್ಕಿ ಮತ್ತ ಈ ತರ ಅಕ್ಕಿ ಇದ್ರಲ್ಲಿಂದ ಏನಂದ್ರೆ ಸೀದಾ ಗೋದಾಮಿನಿಂದನೇ ಒಂದು ಪರಾರಿ ಆಗುವಂತ ಕೆಲಸ ನಮ್ ಜಿಲ್ಲೆ ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ನಡೀತಾ ಇದೆ. ಇದಕ್ಕೆ ಯಾಕೆ ಪೊಲೀಸರು ಏನ್ ಕಣ್ಣು ಮುಚ್ಚಿ ಕುಂತಿದಾರ ಅನ್ನೋದ್ರ ಬಗ್ಗೆ ಇಲ್ಲಿ ಪೊಲೀಸರು ಮತ್ತು ರಾಜಕಾರಣಿಗಳು ಕಣ್ಣು ಮುಚ್ಚಿ ಕುಂತಿದಾರ ಅಂತ ಸಾರ್ವಜನಿಕರ ಯಕ್ಷ ಯಕ್ಷ ಪ್ರಶ್ನೆ ಆಗಿ ಕಾಡ್ತಾ ಇದೆ ಇದು.
ಓಕೆ, ಈಗ ಲಾರಿ ಚಾಲಕ ಏನು ವಿಚಾರಣೆ ಸಂದರ್ಭದಲ್ಲಿ ಏನು ಬಾಯ್ ಬಿಟ್ಟಿಲ್ವಾ? ಯಾ ಆ ರೀತಿ ಏನಾದ್ರೂ ಇನ್ಫಾರ್ಮೇಶನ್ ಲಭ್ಯ ಆಗಿದೆಯಾ ಸಿದ್ದು?
ಇಲ್ಲ ಇಲ್ಲ ರಚನಾ, ಇದು ಏನಂದ್ರೆ ಚಾಲಕರು ಎಲ್ರು ಏನಂದ್ರೆ ಚಾಲಕರಿಗೆ ಕೂಡ ಅವರು ಚಾಲಕರು ಅಂತ ಅಲ್ಲ, ಇದು ಒಬ್ಬ ಅಧಿಕಾರಿ ಅಂದ್ರೆ ಏನಂತಾರೆ, ಇದು ಒಬ್ಬ ಅಕ್ಕಿ ಮಾರಾಟಗಾರಂದು ಮಾರಾಟಗಾರ ಅವರು ಇವ್ರಿಗೆ ಇಟ್ಕೊಂಡು ಕೆಲಸ ಮಾಡ್ತಿದ್ರೆ ಚಾ ಅವ್ರ ಮೇಲ್ನೋಟಕ್ಕೆ ಏನಂದ್ರೆ ಚಾಲಕರು ನಮ್ಗೆ ಏನ್ ಗೊತ್ತಿಲ್ಲ, ನಾವು ಇದು ಸಾಗಾಣಿಕೆ ಮಾಡ್ತಿದ್ವಿ, ಬಾಡಿಗೆ ತಗೊಂಡ್ ಹೋಗ್ತೇವೆ ಬಾಡಿಗೆ ತಗೊಂಡ್ ಹೋಗ್ತೀವಿ ಅನ್ನೋ ಒಂದು ಸ್ಥಿತಿಯನ್ನ ಅವರಿಗೆ ಬಿಂಬಿಸಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಯಾರದು ಬಾಯಿ ಬಿಟ್ಟಿಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ.
ಈಗ ಎಷ್ಟು ಈಗ ನಮಗ್ ಬಂದಿರುವಂತಹ ಮಾಹಿತಿ ಪ್ರಕಾರ ನೂರ ನಲವತ್ತು ಕ್ವಿಂಟಾಲ್ ಇನ್ನೂರ ಎಂಬತ್ತು ಚೀಲನ ವಶಕ್ಕೆ ಪಡೆದಿದ್ದಾರೆ ಅಂತ. ಇಷ್ಟೇ ವಶ ಆಗಿದೆ, ಇನ್ನೇನಾದ್ರೂ ಹೆಚ್ಚಾಗಿದ್ಯಾ?
ಇಲ್ಲ ಇಲ್ಲ, ನಾವು ಇಷ್ಟೇನೆ ಒಂದು ನೂರ ನಲವತ್ತು ಕ್ವಿಂಟಲ್ ಅಕ್ಕಿ ಟೋಟಲ್ ಎರಡ್ ನೂರ ಎಂಬತ್ತು ಚೀಲ ಅಂತ ಪೊಲೀಸರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ನಾವು ಅದೇ ಅದೇ ಪ್ರಕಾರನೇ ಇದು ಸಿಕ್ಕಿದ್ದು. ಮತ್ತೆ ಅದು ಈಗ ಇಲ್ಲಿ ಶಾಪೂರ್ ಆಹಾರ ನಿರೀಕ್ಷಕರು ಕೂಡ ಅದನ್ನು ವಶಪಡಿಸಿಕೊಂಡಿದ್ದಾರೆ, ದಾಸ್ತಾನನ್ನು ತಗೊಂಡ್ಬಿಟ್ಟಿದ್ದಾರೆ.
ಹ್ಮ್
ಇದು ಮೇಲ್ನೋಟಕ್ಕೆ ಅಕ್ಕಿ ಅಕ್ಕಿ ಕಳತನ ಅಂದ್ರೆ ಮಾರಾಟ ಅಂದ್ರೆ ಅಕ್ಕಿ ಇಲ್ಲಿ ನಮಗೊಂದು ದಂಧೆ ಆಗ್ಬಿಟ್ಟಿದೆ.
ಹ್ಮ್
ಈಗ ಇನ್ನು ಮೊನ್ನೆನೆ ಯಾರೋ ನಮ್ಮ ಜಿಲ್ಲಾ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರ ಹೆಸರು ಕೂಡ ಒಬ್ರು ಮಣಿಕಂಠ ರಾಠೋಡ್ ಕಿಂಗ್ ಅಕ್ಕಿ ಕಿಂಗ್ ಪಿನ್ ಅವನು.
ಹ್ಮ್
ಅದು ಅವ್ರು ಕೂಡ ಇದು ಅವ್ರ ಹೆಸರು ಕೂಡ ಕೇಳಿ ಬಂತು. ಅದು ಅದಕ್ಕೆ ಕೂಡ ಯಾವ್ದು ತನಿಖೆ ಆಗ್ತಿಲ್ಲ. ಈಗ ಇನ್ನು ಇಲ್ಲೇ ಇದೆ ನಮ್ಮ ಜಿಲ್ಲೆ ತಾಲೂಕಿನಿಂದ ಎರಡು ಸಾವಿರ ಕ್ವಿಂಟಲ್ ಆಗಿದೆ.
ಹ್ಮ್
ಅದು ಕೂಡ ಏನಾಗ್ತಿದೆ ಅಂದ್ರೆ ಅದ್ರ ಬಗ್ಗೆ ಯಾವ್ದು ಸಂಪೂರ್ಣ ಮಾಹಿತಿನೇ ಬಿಡ್ತಾ ಇಲ್ಲ ಪೊಲೀಸರು. ಪೊಲೀಸರ ಜೊತೆಗೆ ಇಲ್ಲಿ ಅಧಿಕಾರಿಗಳು ಶಾಮೀಲ್ ಇದ್ದಾರೆ. ಮತ್ತೆ ಇಲ್ಲಿ ಜಾಸ್ತಿ ಜನ ಅಂದ್ರೆ ಅಕ್ಕಿ ಕಳ್ಳತನ ಮಾರಾಟ ಕಿಂಗ್ ಪಿನ್ ಅನ್ನೋರು ಹೆಸರು ಕೂಡ ಇದ್ರು ಕೂಡ ಅವ್ರು ಅಂತವ್ರಿಗೆ ಬಂಧಿಸ್ತಾ ಇಲ್ಲ ಪೊಲೀಸರು, ನಮ್ಮ ಯಾದಗಿರಿ ಜಿಲ್ಲೆ ಪೊಲೀಸರು.
ಅಲ್ಲ, ಈಗ ಹಂಗಾದ್ರೆ ಈ ಅಧಿಕಾರಿಗಳು ಸ್ವಲ್ಪ ಪೊಲೀಸರು ಜೊತೆಗೆ ಜನಪ್ರತಿನಿಧಿಗಳು ಇವ್ರುಗಳೆಲ್ಲ ಗೊತ್ತಿದ್ದು ಸುಮ್ನೆ ಇದಾರಾ? ಏನ್ ಅವ್ರ ಅವ್ರ ಮುಖಾಂತರನೇ ಏನಾದ್ರೂ ನಡೀತಾ ಇದೆಯಾ ಅಂತ, ಈ ತರ ಏನಾದ್ರು ಚರ್ಚೆಗಳಾಗ್ತಾ ಇದೆಯಾ ಅಂತ?
ಹೌದು ಹೌದು ರಚನಾ, ಇದು ಜ ಇಲ್ಲಿ ಜನಸಾಮಾನ್ಯರಲ್ಲಿ ಮಾತ್ ಮನೆ ಮಾತಾಗ್ಬಿಟ್ಟಿದೆ. ಏನಂದ್ರೆ ಇದು ಅಕ್ಕಿ ರಾಜಕಾರಣಿಗಳ ಕೈವಾಡಿಲ್ದೆ ಆಗುತ್ತಾ, ಏನ್ ಪೊಲೀಸ್ ಇಲಾಖೆ ಕೈವಾಡಿಲ್ದೆ ಆಗುತ್ತಾ? ಎಲ್ರಿಗೂ ಗಮನಕ್ಕಿದ್ಮೇಲೆ ಈಗ ಯಾರು ಅಕ್ಕಿ ತಗೊಂಡ್ ಹೋಗ್ತಿದ್ರ ಅಂದ್ರೆ ಯಾರೊಬ್ರು ಕಾಳ ಸಂತೆಯಲ್ಲಿ ಮಾರಾಟ ಮಾಡ್ತಿದ್ರ ಅಂದ್ರೆ ಮನೆಯಿಂದ ಆ ಏನಂದ್ರೆ ಮನೆಯಿಂದ ತಗೊಂಡು ಬೇರೆ ಚೀಲದಲ್ಲಿ ಹಾಕೊಂಡು ಹೋಗ್ತಿದ್ರು ಒಂದಿಷ್ಟು ನಾವು ನೋಡಿದೀವಿ.
ಹ್ಮ್
ಇದು ಏನಿಲ್ಲ, ಗೋದಾಮಿನಿಂದ ಬಂದಿದೆ ಇದು.
ಹೌದು,
ಗೋದಾಮಿನಿಂದ ಮತ್ತೆ ಗೌರ್ಮೆಂಟ್ ಸೀಲ್ ಕೂಡ ಇದೆ ಅದ್ರ ಮೇಲೆ.
ಹ್ಮ್ ಹ್ಮ್
ಮತ್ತೆ ಯಾರ ಅಧಿಕಾರಿಗಳು ಮತ್ತೆ ರಾಜಕಾರಣಿ ಕೈವಾಡದೆ ಇಲ್ಲದೆ ಇದು ನಡೆಯುತ್ತಾ?
ಹೌದು. ಅಂದ್ರೆ ಒಂದಲ್ಲ ಎರಡಲ್ಲ, ಅಲ್ಲಿರೋದು ಇನ್ನೂರ ಎಂಬತ್ತು ಕೆಜಿ ಚೀ ಇನ್ನೂರ ಎಂಬತ್ತು ಚೀಲಗಳು, ಐವತ್ ಕೆಜಿ ಒಂದ್ ಚೀಲ ಅಂದ್ರೆ
ಈಗ ಅದ್ ಐವತ್ ಕೆಜಿ ಚೀಲ ಅಂದ್ರೆ ಇನ್ನೂರ ಎಂಬತ್ತು ಚೀಲ ಅಂದ್ರೆ ಈಗ ಅವರು ಅಧಿಕಾರಿಗಳು ಆರೋಗ್ಯ ಆಹಾರ ಇಲಾಖೆ ಅಧಿಕಾರಿ ಹೇಳಿದ್ರೆ ನಾಲ್ಕು ಲಕ್ಷ ಎಂಬತ್ತು ಎಪ್ಪತ್ತು ಸಾವಿರ ರೂಪಾಯಿ ಮೌಲ್ಯ ಬೆಳೆ ಬಾಳುವ ಅಕ್ಕಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಮ್ ಹೌದು. ಇದನ್ನೆಲ್ಲ ಇವಾಗ ವಶಕ್ಕೆ ಪಡ್ತಿದಾರಲ್ಲ, ಅಕ್ಕಿ ಎಲ್ಲ ಎಲ್ಲಿದೆ ಸಿದ್ದು?
ಇಲ್ಲಿ ನಮ್ಮ ಶಾಪುರ ಆಹಾರ ನಿರೀಕ್ಷಕರ ಒಂದು ದಾಸ್ತಾನದಲ್ಲಿ ಅದು ಈ ಡಂಪ್ ಮಾಡಿದ್ದಾರೆ ಮೇಡಮ್ ಇದು.
ಓಕೆ, ಈಗ ಅದನ್ನು ಅದೆಲ್ಲ ಈಗ ಬಡವ್ರಿಗೆ ಸೇರ್ಬೇಕಾಗಿರೋ ಅಂತ ಅಕ್ಕಿ, ಅನ್ನಭಾಗ್ಯ ಯೋಜನೆ ಅಡಿ ಅದು ಬಡವ್ರಿಗೆ ಸೇರ್ಬೇಕು ಅಂತದ್ನೇ ಇವ್ರುಗಳು ಟಾರ್ಗೆಟ್ ಮಾಡ್ಕೊಂಡು ಬಡವರ ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕಲ್ವಾ?
ಅಲ್ಲ, ಏನ್ ಮಾಡ್ತಾರೆ ಪೊಲೀಸರು ಇಲ್ಲಿ ಹಿಂದೆ ಯಾರಿದಾರೋ ಅನ್ನೋದ್ರ ಬಗ್ಗೆ ತನಿಖೆ ಮಾಡಲ್ಲ.
ಹ್ಮ್
ಯಾರೋ ಈ ಚಾಲಕ ಸಿಕ್ಕಿರ್ತಾನೆ, ಅವನ ಮೇಲೆ ಒಂದು ಕೇಸ್ ಎಫ್ ಆರ್ ಮಾಡಿದ್ದಾರೆ, ಆಯ್ತು ಬಿಡ್ತಾರೆ, ಅವ್ರು ಬೇಲ್ ತಗೋತಾರೆ, ಗಾಡಿ ಸೀಸ್ ಮಾಡ್ ರಿಲೀಸ್ ಮಾಡ್ಕೊತಾರೆ ಹೋಗುತ್ತಾರೆ.
ಹ್ಮ್
ಇದು ಮೂಲತಃ ಯಾರು ಅನ್ನೋದ್ರ ಬಗ್ಗೆ ಪತ್ತೆ ಹಚ್ತಿಲ್ಲ ಪೊಲೀಸರು ಇದ್ರಲ್ಲಿ.
ಹ್ಮ್ ಹ್ಮ್
ಅದೊಂದು ಇಲ್ಲಿ ಯಕ್ಷ ಪ್ರಶ್ನೆ ಕಾಡ್ತಿದೆ ರಚನಾ.
ಓಕೆ ಓಕೆ ಧನ್ಯವಾದ ಸಿದ್ದು ತಮ್ಮೆಲ್ಲ ಮಾಹಿತಿಗಾಗಿ. ಏನು ಇಲ್ಲಿ ಏನು ಆ ಇನ್ನೂರ ಎಂಬತ್ತು ಚೀಲಗಳ ಅಕ್ಕಿ ಒಂದು ಲಾರಿ ಪತ್ತೆಯಾಗಿದೆ. ಅದು ಯಾರ ಮುಖಾಂತರ ನಡೀತಾ ಇದೆ, ಯಾರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಒಂದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಇದು ಅಧಿಕಾರಿಗಳ ಗಮನಕ್ಕೆ, ಪೊಲೀಸರ ಗಮನಕ್ಕೆ ಬಾರದೆ ಇದು ಸಾಗಾಟ ಆಗತ್ತಾ? ಹೇಗೆ ಸಾಧ್ಯ? ಒಂದ್ ಚೀಲನ ಎರಡು ಚೀಲನ ಕದ್ದು ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಒಂದು ಲಾರಿ ಅಕ್ಕಿ ಚೀಲ, ಅದು ಅನ್ನಭಾಗ್ಯ ಯೋಜನೆಯಡಿ ಜನರಿಗೆ ಸಿಗ್ಬೇಕಾಗಿರುವಂತ ಅಕ್ಕಿ, ಅದು ಬಡವ್ರಿಗೆ ಸೇರ್ಬೇಕಾಗಿರುವಂತ ಅಕ್ಕಿನ ಇವ್ರು ಯಾವ ರೀತಿ ಟಾರ್ಗೆಟ್ ಮಾಡ್ಕೊಂಡು ಆ ರಾತ್ರೋರಾತ್ರಿ ಕದ್ದು ಒಂದು ಲಾರಿ ತುಂಬಾ ಹೇಗ್ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ? ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರುವ ವಿಚಾರ ಏನು ಅಂತ ಅಂದ್ರೆ, ಹೇಗೆ ಸಾಧ್ಯ ಒಂದು ಲಾರಿ ಅಕ್ಕಿಯನ್ನ ಕಳ್ಳರು ಕದ್ದು ಹೇಗ್ ಹೋಗ್ತಾರೆ? ಇದಕ್ಕೆ ಎಲ್ಲೋ ಒಂದು ಯಾರಾದ್ರೂ ನಿಂತಿದ್ದಾರ ಆಗಬೇಕು ಅಂತ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಭಾಗ್ಯ ಯೋಜನೆಯಡಿ ಜನರ ಬಡವರಿಗೆ ಸೇರ್ಬೇಕಂತ ಅಕ್ಕಿಯನ್ನ ಕದ್ದು ಅಥವಾ ಸಾಗಾಟ ಮಾಡಿ ಅವರ ಹೊಟ್ಟೆಗೆ ಹೊಡೆದ್ರೆ ನಿಮ್ಗಳಂತೂ ಕಾನೂನು ಕ್ರಮವಾಗಿ ಏನ್ ಶಿಕ್ಷೆ ಆಗ್ಬೇಕು ಹಾಗೆ ಆಗುತ್ತೆ. ಒಂದ ತಪ್ಪಿಸ್ಕೋಬಹುದು, ಎರಡು ದಿನ ತಪ್ಪಿಸ್ಕೋಬಹುದು, ಆದ್ರೆ ಸಿಕ್ಕ ಹಾಕೊಂಡೇ ಹಾಕೋತೀರಾ ಅಲ್ಲ. ಈಗ ಯಾವ ರೀತಿಯಾಗಿ ನೀವು ಈ ಇನ್ನೂರ ಎಂಬತ್ತಾರು ಚೀಲ ನೂರ ನಲ್ವತ್ತು ಕ್ವಿಂಟಾಲ್ ಅಕ್ಕಿಯನ್ನ ಕದ್ದು ಇದ್ರು, ಆ ತಂಡ ಏನಿದೆ ಆ ತಂಡ ಕಂಪ್ಲೀಟ್ ಆಗಿ ಸಿಕ್ಕಾಕೊಳ್ಬೇಕು. ಆ ಪೊಲೀಸರು ಕೂಡ ತನಿಖೆಯನ್ನ ಕೈಗೊಳ್ಬೇಕು. ಯಾರಿದ್ದಾರೆ ಅವ್ರು ಎಲ್ರಿಗೂ ಕೂಡ ಕಠಿಣ ಶಿಕ್ಷೆಯನ್ನ ಕೊಡ್ಬೇಕು ಕಾನೂನಿನ ಮುಖಾಂತರ. ಜೊತೆಗೆ ಈ ರೀತಿಯ ಘಟನೆಗಳು ಮತ್ತೆ ನಡಿಬಾರ್ದು, ಆ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಳ್ಬೇಕು. ಯಾಕೆ ಅಂತ ಅಂದ್ರೆ ಈಗಾಗ್ಲೇ ನಮ್ಮ ರಿಪೋರ್ಟರ್ ಹೇಳ್ತಾ ಇದ್ರು, ನಮ್ ಕಡೆ ಇದು ಒಂದಲ್ಲ ಎರಡಲ್ಲ, ಒಂದು ಘಟನೆ ನಡೆದು ಅದು ಮಾಸ ಮುನ್ನ ಇನ್ನೊಂದು ಘಟನೆ ನಡೆದಿರುತ್ತೆ. ಈ ರೀತಿಯಾಗಿ ನಡೀತಾ ಇದೆ. ಇಲ್ಲಿ ಅಕ್ಕಿ ಕಳ್ಳರ ಕಾಟ ಹೆಚ್ಚಾಗ್ತಾ ಇದೆ ಶಹಾಪುರದಲ್ಲಿ. ಸೊ ಇದಕ್ಕೊಂದು ಕಡಿವಾಣ ಹಾಕಬೇಕು. ಪೊಲೀಸರಿರ್ಬೋದು, ಅಧಿಕಾರಿಗಳಿರ್ಬೋದು, ಅವ್ರುಗಳೇ ಎಲ್ಲಾ ಯಾವುದೇ ವಿಚಾರಗಳು ಗಮನಕ್ಕೆ ಬಂದಿದ್ಯಾ, ಬಂದಿದ್ರು ಸುಮ್ನೆ ಇದಾರ ಗೊತ್ತಿಲ್ಲ. ಈ ರೀತಿಯಾಗಿ ಚರ್ಚೆಗಳು ಕೂಡ ನಡೀತಾ ಇದೆ. ಸೊ ಮುಂದೆ ಈ ರೀತಿಯ ಘಟನೆಗಳು ಮತ್ತೆ ನಡಿಬಾರ್ದು, ಮರುಕಳಿಸಬಾರ್ದು. ಆ ರೀತಿಯಾಗಿ ಬಿಗಿ ಕ್ರಮಗಳನ್ನ ಕೂಡ ಕೈಗೊಳ್ಬೇಕಾಗತ್ತೆ. ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಆ ಭೀಮು ನಾಯಕ್ ಕರವೇ ಜಿಲ್ಲಾಧ್ಯಕ್ಷರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್, ಈಗಾಗ್ಲೇ ನಿಮ್ಮ ಗಮನಕ್ಕೆ ಬಂದಿರುತ್ತೆ ಏನ್ ಘಟನೆ ನಡೆದಿದೆ. ಅಕ್ಕಿನ ಕದ್ದು, ಅದು ಅನ್ನಭಾಗ್ಯ ಯೋಜನೆಯಡಿ ಬರುವಂತ ಅಕ್ಕಿಯನ್ನ ಕದ್ದು ಬಡವರು ಸೇರ್ಬೇಕಾಗಿರೋ ಅಕ್ಕಿ ಎಲ್ಲೋಗ್ತಾ ಇದೆ? ಕದ್ದಿದಾರಾ, ಕದ್ದು ಮಾರಾಟ ಮಾಡ್ತಾ ಇದ್ದಾರಾ, ಅಥವಾ ಇದ್ರ ಹಿಂದೆ ಯಾರಾದ್ರೂ ಇದ್ದಾರಾ? ಏನ್ ಅನ್ಸುತ್ತೆ ಸರ್ ನಿಮ್ಮ ಪ್ರಕಾರ?
ಮೇಡಮ್. ಇವಾಗ ಏನಾಗಿದೆ, ಇದು ಇದು ನನ್ಗೆ ಗೊತ್ತಿದ್ದ ಪ್ರಕಾರ ಇದು ನಾಲ್ಕನೇ ಘಟನೆ ಇದು.
ಹ್ಮ್
ಈಗಾಗಲೇ ಅಕ್ಕಿದು ಒಂದ್ ಸರ್ತಿ ಆರ್ ಸಾವಿರದ ಏಳ್ನೂರು ಕ್ವಿಂಟಲ್, ಒಂದ್ ಸರ್ತಿ ಗೋದಾಮದಲ್ಲಿ ಒಂದು ಲಾರಿನೇ ರದ್ದು ಮಾಡಿದ್ರು ಸೀದಾ ಒಂದು.
ಓಕೆ
ಮತ್ತೆ ಇದು ಇವತ್ತು ನೂರ ನಲ್ವತ್ತು ಕ್ವಿಂಟಲ್ ನಿನ್ನೆ ಎಫ್ ಆರ್ ಆಗಿದೆ ಭೀಮರಾಯಗುಡಿಯಲ್ಲಿ ಈ ಪ್ರಕರಣ.
ಹ್ಮ್ ಹೌದು.
ಇವತ್ತು ಪದೇ ಪದೇ yadagiri Shahapur ಮತಕ್ಷೇತ್ರದಲ್ಲಿ ಈ ಅಕ್ಕಿ ಪ್ರಕರಣವನ್ನು ಹೆಚ್ಚಾಗ್ತಿದೆ.
ಹ್ಮ್
ಇವತ್ತು ಒಂದು ಆರ್ ಸಾವಿರದ ಏಳ್ನೂರು ಕ್ವಿಂಟಲ್ ಇದಾದಾಗ ನಾಪತ್ತೆ ಆದಾಗಿ ಒಂದು ತನಿಖೆ ತಂಡ ಮಾಡಿದ್ರು. ಇಲ್ಲಿವರೆಗೂ ಯಾವುದೇ ತನಿಖೆ ತಂಡ ಇಲ್ಲಿವರೆಗೂ ಅದು ವರದಿ ಕೊಡ್ಲಿಲ್ಲ ಮತ್ತು ಯಾರು ನಿಜವಾಗಿ ಇದ್ರೊಳಗೆ ಪಾತ್ರದಾರ ಅಂತೇಳಿ ಇಲ್ಲಿವರೆಗೂ ವರದಿನ ಸಲ್ಲಿಸ್ಲಿಲ್ಲ ಮತ್ತು ಅದನ್ನ ಪ್ರಕಟಣೆಯನ್ನು ಮಾಡ್ಲಿಲ್ಲ.
ಹ್ಮ್
ಆ ಇನ್ನು ಅದನ್ನ ತನಿಖೆ ಹಂತದಲ್ಲೇ ಇದೆ ಹೊರತು ಇನ್ನು ಇತ್ಯರ್ಥ ಆಗಿಲ್ಲ. ಮತ್ತು ಆ ತನಿಖೆ ಹಂತದಲ್ಲಿ ಇರುವಂತ ತಳದಲ್ಲೇ ಇಂಥವು ಪ್ರಕರಣಗಳು ಹೆಚ್ಚಾಗ್ತಿದಾವೆ.
ಹ್ಮ್
ಇವತ್ತು ಪದೇ ಪದೇ ಜಿಲ್ಲಾ ಉಸ್ತುವಾರಿ ಕ್ಷೇತ್ರದಲ್ಲೇ ಇದನ್ನ ಅಕ್ಕಿ ಕಳವಾಗ್ತಾ ಇದ್ದೇವೆ ಅಂದ್ರ ಸರ್ಕಾರ ಬಡವರಿಗೆ ಮುಟ್ಲಿ ಅಂತೇಳಿ ಅನ್ನಭಾಗ್ಯ ಕೊಡ್ತಾ ಇದ್ರೆ ಇದು ಒಂದು ಕಾಳಸಂತೆಯಲ್ಲಿ ನಿರಂತರವಾಗಿ ತೊಡಗಿದೆಲ್ಲ. ಇವತ್ತು ಆ ಗಾಡಿಯನ್ನು ಆ ಅಂದ್ರ ಆಂಧ್ರಕ್ಕೆ ಇದು ಯಾವ್ದು ತೆಲಂಗಾಣಕ್ಕೆ ಸೇರಿದ ವಾಹನ ಇದೆ, ಇವತ್ತು ವಶಪಡಿಸಂತಿದ್ದಾರೆ ಅಂದ್ರ ಕಾನೂನು ಇಷ್ಟೆಲ್ಲ ಭದ್ರತೆ ಇದ್ರು ಇಷ್ಟೆಲ್ಲ ನಾವು ಕ್ರಮ ತಗೊಂತೀವಿ, ನಾವು ಯಾವ್ದೋ ಅಕ್ರಮ ನಡಿಗೊಡಲ್ಲ ತಡಿತೀವಿ ಅಂದಾಗ ಇದೆಲ್ಲ ಆಗ್ತಿದೆ ಅಂತ ನೋಡಿದ್ರೆ ಈ ಎಲ್ಲ ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಮತ್ತು ಇದ್ರೊಳಗೆ ಇದರಿಂದ ಜನಪ್ರತಿನಿಧಿಗಳು ಕೈವಾಡ ಇರ್ಲಾರ್ದೆ ಯಾವುದೇ ಆಗಲ್ಲ ಅನ್ನೋದು.
ಹ್ಮ್ ಹ್ಮ್
ಮತ್ತೆ ಈಗಾಗ್ಲೇ ಪ್ರಕರಣದ ಮೊನ್ನೆ ಒಬ್ಬ ಈ ಇಂಥ ಅಕ್ಕಿ ಪ್ರಕರಣದಲ್ಲಿ ಮೊನ್ನೆ ಒಬ್ರು ಮಣಿಕಂಠ ಅಂತ ಹೇಳಿ ಜೈಲಲ್ಲಿ ಇದ್ದಾರೆ, ಮೊನ್ನೆ ಜೈಲಲ್ಲಿ ಒಳಗಡೆ ಹೋಗಿದ್ರು.
ಓಕೆ ಹ್ಮ್
ಮತ್ತೆ ಇನ್ನು ಕೆಲವು ಹೆಸರುಗಳು ಬಂದಿದ್ವು ಈ ಪ್ರಕರಣದಲ್ಲಿ, ಮಾಧ್ಯಮದಲ್ಲಿ ನಿರಂತರವಾಗಿ ಸುದ್ದಿಗಳು ಬರ್ತಾ ಇದ್ದಾವೆ.
ಹೌದು.
ಇಷ್ಟೆಲ್ಲ ಇದ್ರೂ ಕೂಡ ಎಚ್ಚೆತ್ತುಕೊಳ್ಳಕ ಜಿಲ್ಲಾ ಅಧಿಕಾರಿಗಳು ಆಗ್ತಾ ಇಲ್ಲ ಮತ್ತು ಜಿಲ್ಲಾ ಮಟ್ಟದ ಆಹಾರ ಅಧಿಕಾರಿಗಳನ್ನು ಇದ್ರ ಮೇಲೆ ಕ್ರಮ ತಗೊ ಅಂದ್ರೆ ಆಹಾರ ಅಧಿಕಾರಿಗಳು ನೇರವಾಗಿ ಈ ಪಾಲ್ದಾರಿದ್ದಾರೆ ಅಂತೇಳಿ ಮತ್ತು ಇದ್ರೊಳಗೆ ಜನಪ್ರತಿನಿಧಿಗಳು ಪಾಲ್ದಾರಿದ್ದಾರೆ ಅಂತೇಳಿ ನೇರವಾಗಿ ಕಂಡು ಬರ್ತದೆ. ಇದರಲ್ಲಿ ಜನಪ್ರತಿನಿಧಿ ಕೈವಾಡ ಇರ್ಲಾರ್ದೆ ಯಾವುದೇ ಪ್ರಕರಣವನ್ನು ಹೊರಗಡೆ ಬ ಇಂಥ ಅಕ್ರಮದಲ್ಲಿ ಆಗ್ಲಕ್ ಸಾಧ್ಯನೇ ಇಲ್ಲ.
ಅಲ್ಲಿ ಹೆಂಗೆ ಅಂದ್ರೆ ಈಗ ಒಂದ್ ಚೀಲ ಎರಡ್ ಚೀಲ ಕದ್ರೆ ಏನೋ ಬಿಡು, ಕಳ್ಳರು ದುಡ್ಡಿಗೆ ಅಥವಾ ಮಾರ್ಕೊಳ್ಳಿಕ್ಕೆ ಕದೀತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಮಾರಿದ್ದಾರೆ ಅಂತ ಹೇಳ್ಬೋದು ಮೇಡಮ್.
ಆದ್ರೆ ಇಲ್ಲಿ ಇನ್ನೂರ ಎಂಬತ್ತು ಚೀಲಗಳಿದೆ, ನೂರ ನಲ್ವತ್ತು ಕ್ವಿಂಟಾಲು.
ಹೌದು ಮೇಡಮ್,
ಹೇಗೆ ಸಾಧ್ಯ, ಹೇಗೆ ಕದಿಯಕ್ಕಾಗುತ್ತೆ ಒಂದು ಲಾರಿ ಅಕ್ಕಿ?
ಹೌದು ಮೇಡಮ್,
ನಾನದೀಗ ಎಲ್ರಿಗೂ ಒಂದು ಮೂಡೋ ಪ್ರಶ್ನೆ ಇದು, ಸರ್ವೇ ಸಾಮಾನ್ಯ.
ಹೌದು. ನಾ ಅದನ್ನೇ ಹೇಳ್ತಾ ಇದ್ದಿಲ್ಲ ಮೇಡಮ್.
ಹ್ಮ್
ಯಾಕಂತಂದ್ರ ಒಂದು ಬೇಲಿ ಎದ್ದು ಹೊಲ ಮೈದಾಗೆ ಬೇಲಿ ಹೊಲ ಹೊಲ ಹಾಳಾಗ್ತದೆ ಹೊರತು ಆ ಬೇಲಿನೇ ನೀವು ಸುಮ್ ನಿಂತಾಗ ಆಗಲ್ಲ. ಅದಕ್ಕೆ ಇದರಿಂದ ಎಲ್ಲಾನು ಕಳ್ಳಾರ ಕೈಗಳನ್ನು ಕೈ ಜೋಡಿಸಿದಾಗ ಇಂಥ ದೊಡ್ಡ ದೊಡ್ಡ ಪ್ರಕರಣಗಳಲ್ಲಿ ಹೊರಗಡೆ ಬರ್ತದೆ. ಯಾಕಂದ್ರೆ ಒಂದು ಮೂಟೆ ಎರಡು ಮೂಟೆ ಆದ್ರ ಯಾರಾದ್ರೂ ಒಂದ್ ಸಣ್ಣ ಏನೋ ಹೊಟ್ಟೆ ತಿಪ್ಲಿ ಮಾಡ್ತಾರ ಅಂತಂದ್ರೆ ಓಕೆ. ಇವತ್ತು ನೂರ ನಲ್ವತ್ತು ಕ್ವಿಂಟಲ್ ಸಾವಿರಾರು ಕ್ವಿಂಟಲ್ಗಳು ಲಪಡಾಸ್ತಾರ ಅಂತ ಅಂತಂದ್ರೆ ಈ ಅಧಿಕಾರಿಗಳು ಮತ್ತು ರಾಜಕಾರಣದವರು ಬೇರೆ ಬೇರೆ ಕೈಗಳು ಆವಂತಾನೆ ಇಂತನ ಕಳುವು ಮಾಡಕ್ ಸಾಧ್ಯ ಆಗ್ತದೆ ಹೊರತು ಇಂಥ ಪ್ರಕರಣದಲ್ಲಿ ಯಾರಲ್ಲಿಂದ ಆಗಲ್ಲ ಅಂತ ಸಾಧ್ಯ ಇಲ್ಲ. ಇದನ್ನ ಒಂದು ಒಳ್ಳೆ ಒಂದು ತನಿಖೆ ತಂಡ ರಚನೆ ಮಾಡ್ಬೇಕು. ಇಲ್ಲ ಇದ್ರ ಇಂಥ ಅಕ್ಕಿಗಳ ಪ್ರಕರಣಗಳು ಶಾಪುರ್ ಮತಕ್ಷೇತ್ರದಲ್ಲಿ ಯಾಕೆ ಆಗ್ತಿದೆ ಅಂತೇಳಿ ಸರ್ಕಾರನ ಗಂಭೀರವಾಗಿ ಪರಿಗಣಿಸಿ ಯಾರು ಇದರಿಂದ ಇದ್ದಾರೆ ಅಂತೇಳಿ ಮೂಲತಃ ಬೆನ್ನತ್ತಿದಾಗ ಇಂಥ ಕಳ್ಳ ಯಾರು ಇದಾರೆ ಕಳ್ಳರ ಸಂತೆಯಲ್ಲಿ ಯಾರ್ಯಾರು ಇದ್ರೊಳಗೆ ಎಷ್ಟು ಜನ ಮುಳುಗಿದ್ದಾರೆ ಅದನ್ನೆಲ್ಲ ಪತ್ತೆ ಹಚ್ಚಕ್ ಆಗ್ತದೆ. ನಾನ್ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಮತ್ತು ಜಿಲ್ಲಾಡಳಿತ ಒತ್ತಾಯ ಮಾಡ್ತೀನಿ. ಈ ಪ್ರಕರಣವನ್ನು ಸಿ ಡಿ ಕೊಡ್ತಾರೋ ಇಲ್ಲ ಸಿ ಬಿ ಐಗೆ ವಹಿಸ್ತಾರೋ ವಹಿಸ್ರಿ, ವಹಿಸಿ ಇದರಿಂದ ಯಾರ್ಯಾರು ಇದ್ದಾರೋ ಅವರೆಲ್ಲರನ್ನು ಪತ್ತೆ ಹಚ್ಚಿ ಜೈಲಿಗೆ ಹಾಕಂತ ಕೆಲಸ ಆಗ್ಬೇಕು. ಈ ಭಾಗ್ಯನ್ನು ಜನರಿಗೆ ಮುಟ್ಸೋಗೋಸ್ಕರ ಏನ್ ಸ್ಕೀಮ್ ಇದೆ, ಈ ಸ್ಕೀಮ್ ಅನ್ನು ಬಡವರಿಗೆ ಮುಟ್ಸ್ಲಿಕ್ಕ ಒಂದು ಕ ನಿಜವಾಗಿ ಒಂದು ಸ್ಕೀಮ್ ಮಾಡಿದ ಸಾರ್ಥಕ ಆಗ್ತದೆ ರಾಜ್ಯ ಸರ್ಕಾರ ಅಂತೇಳಿ ನಾನು ಇಚ್ಛೆ ಪಡ ಸರ್ಕಾರ ಕೂಡ ಆಗ್ರಹಿಸ್ತಿದ್ದೀನಿ.
ಓಕೆ ಓಕೆ ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
Thank you.
ಏನು ಅಲ್ಲಿ ಕೇಳಿಸ್ಕೊಂಡ್ವಲ್ಲ ನಾವು ಇಷ್ಟೊತ್ತು, ಏನು ಅಂದ್ರೆ ಅಕ್ಕಿ ಕಳ್ತನವಾಗ್ತಾ ಇದೆ, ಕದ್ದು ಮಾರಾಟವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ವಿಚಾರ. ಆದ್ರೆ ಆದ್ರೆ ಒಂದಲ್ಲ ಎರಡು ಅಲ್ಲ, ಇಷ್ಟು ಪ್ರಮಾಣದ ಅಕ್ಕಿಯನ್ನ ಹೇಗೆ ಕದಿಲಿಕ್ಕೆ ಸಾಧ್ಯ, ಕದ್ದು ಹೇಗೆ ಮಾರಾಟ ಮಾಡ್ತಾರೆ, ಇದರಿಂದ ಯಾರು ಇದ್ದಾರೆ, ಯಾರು ಇಲ್ಲದೆ ಈ ರೀತಿಯಾಗಿ ರಾಜಾರೋಷವಾಗಿ ಅಕ್ಕಿಯನ್ನ ಕದ್ದು ಮಾರಾಟ ಮಾಡಿ ಆ ಮಾರಾಟ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದೀಗ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಲಾರಿ ಚಾಲಕ ರಾಜು ಎಂಬಾತನ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿರುವಂತದ್ದು, ತನಿಖೆ ಕೂಡ ಮಾಡ್ತಾ ಇದ್ದಾರೆ, ವಿಚಾರಣೆ ಕೂಡ ನಡೀತಾ ಇದೆ. ಅವರಿಂದನೂ ಕೂಡ ಕೆಲವು ಮಾಹಿತಿಗಳನ್ನ ಸಂಗ್ರಹಿಸುವ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ನಾನು ಬರೀ ಆ ಆ ಲಾರಿಯನ್ನ ಚಲಾಯಿಸುವಂತದ್ದು ಅಷ್ಟೇ, ನನಗೆ ಅದ್ರ ಬಗ್ಗೆ ಬೇರೆ ಯಾವುದೇ ಮಾಹಿತಿ ಇಲ್ಲ ಅನ್ನೋ ಒಂದು ಮಾತುಗಳನ್ನ, ಸ್ಟೇಟ್ಮೆಂಟ್ ಗಳನ್ನ ಕೂಡ ಚಾಲಕ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಒಟ್ನಲ್ಲಿ ಇದ್ರ ಹಿಂದೆ ಯಾರಿದ್ದಾರೆ, ಯಾರ ಮುಖಾಂತರ ಈ ಕೆಲಸಗಳು ನಡೀತಾ ಇದೆ, ಪೊಲೀಸರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಒಟ್ನಲ್ಲಿ ಯಾರ ಯಾರಿದ್ದಾರೆ ಇದ್ರ ಹಿಂದೆ ಅನ್ನೋದನ್ನ ಕೂಡ ನಾವು ಕಂಡಿಡಿಬೇಕಾಗುತ್ತೆ, ಪೊಲೀಸರು ತನಿಖೆ ಮಾಡ್ಬೇಕಾಗತ್ತೆ.
ಹಾಕ್ತೀನಿ ಹಾಕ್ತೀನಿ ತಡಿ.
ಅಲ್ಲ, ಹೊಸ ಡೀಲ್ ಮಾಡ್ರ.
ಇಲ್ಲ, ಹಳೆ
ಅವರೇ ಮೊನ್ನೆ ಸರ್ ಮಾಡ್ತಾರೆ. ಮತ್ತೆ ರನ್ನಿಂಗ್ ಐತಿನ
ಇವತ್ತು ಬಂದೆ, ನೀನು ಬರಕತ್ತ ಕಾಣ್ತು.
ಬಂತು. ಮೊನ್ನೆ ಸರ್.
ಸರ್, ಈಗ ಶಹಾಪುರ ನಗರದಲ್ಲಿ ಇವತ್ತು ಬೆಳಗ್ಗೆ ಅಂದ್ರೆ ನಿನ್ನೆ ಒಂದು ಘಟನೆ ನಡೆದಿದೆ. ಅಕ್ಕಿ ಕಳ್ತನ ಮಾಡಿ ಇನ್ನೂರ ಎಂಬತ್ತಾರು ಚೀಲಗಳನ್ನ ಅಂದ್ರೆ ಒಂದು ಲಾರಿನ ವಶಕ್ಕೆ ಪಡೆದಿದ್ದೀರಾ, ಅದ್ರ ಬಗ್ಗೆ ನಿಮಗ್ ಮಾಹಿತಿ ಇದೆ ಅಲ್ಲ ಸರ್?
ಹೌದು ಹೌದು ಮೇಡಮ್, ಹೇಳಿ ಮೇಡಮ್.
ಆ ಸರ್, ಹೆಂಗೆ ಸರ್ ಇದು ಯಾವ ರೀತಿ ನಡೀತು? ಕಳ್ತನನಾ ಇಲ್ಲ ಯಾರಾದ್ರೂ ಬೇಕು ಅಂತ ಸಾಗಾಟ ಮಾಡಿಸ್ತಾ ಇರೋದಾ? ಸ್ವಲ್ಪ ಡೀಟೇಲ್ಸ್ ಹೇಳ್ಬೋದಾ?
ಇಲ್ಲ, ಅದು ಯಾರಂತ ಗೊತ್ತಿಲ್ಲ. ಅಲ್ಲಿ ಭೀಮರಾಯಗುಡಿ ಜ್ಯೋತಿ ಡಾಬಾದಲ್ಲಿ ಸಿಕ್ಕಿತ್ತದು.
ಹ್ಮ್
ವಾರ್ಡು ಗುಲ್ಬರ್ಗದಿಂದ ಹೈದರಾಬಾದಕ್ಕೆ ಹೊಂಟೀನಿ ಅಂತ ಹೇಳ್ದ ಅವ ಡ್ರೈವರು.
ಹಾ
ನಾವು ನೋಡಿದಾಗ ಅದು ಅದ್ರೊಳಗೆ ಪಡಿತರ ಆಹಾರದ ಪದಾರ್ಥ ಧಾನ್ಯ ಇತ್ತು.
ಹ್ಮ್
ಆಮೇಲೆ ಅದು ಡ್ರೈವರ್ಗೆ ನಾವು ಕೇಳಿದ್ವಿ, ಏನದ ಇದು, ಎಲ್ಲಿದ್ದು ಹೊಂಟಿತ್ತು ಏನಿಲ್ಲ. ಅವ ಅಷ್ಟೇ ಹೇಳ್ದ, ಇಲ್ಲ ನಾವು ಗುಲ್ಬರ್ಗದಿಂದ, ನಾವು ಬಾಡಿಗೆ ಹೊಡ್ಯವ ಹಂಗೆ ಬಾ ಅಂದ್ರು, ನಾವು ಹೋಗಿ ಹೈ ಗುಲ್ಬರ್ಗದಿಂದ ಹೈದರಾಬಾದ್ಗೆ ಹೊಂಟಿದ್ದೆ ಅಂತ ಹೇಳ್ದ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಮತ್ತೆ ನಮಗೆ ಅನುಮಾನ ಬಂತು, ಪೊಲೀಸರು ಕರೆದ್ವಿ. ಪೊಲೀಸರು ಮತ್ತು ಸಿಬ್ಬಂದಿ ತಗೊಂಡು ಟೆಸ್ಟ್ ಇದು ಮಾಡಿದ್ವಿ. ಮತ್ತು ಅವ್ರಿಗೆ ವಶಕ್ಕೆ ತಗೊಂಡ್ವಿ. ಅವ್ರ ಮೇಲೆ ಯಾವುದೇ ದಾಖಲಾತಿ ಇದ್ದಿಲ್ಲ, ಟ್ರಕ್ ಶೀಟ್ ಇದ್ದಿಲ್ಲ, ಬಿಲ್ಲುಗಳು ಇದ್ದಿಲ್ಲ.
ಹ್ಮ್ ಹ್ಮ್
ಏನ್ ಇದು ಅನಧಿಕೃತವಾಗಿ ಸಾಗಾಟ ಆದ ಅಂತ ಹೇಳಿ ತಿಳ್ಕೊಂಡು ಅದನ್ನ ಅವ್ರ ಮೇಲೆ ಮತ್ತೆ ಎಫ್ I R ಮಾಡಿಸಿ ಅವ್ರನ್ನ ವಾಹನ ಮೇಲೆ, ಡ್ರೈವರ್ ಮೇಲೆ ಮತ್ತೆ ಮತ್ತೆ ಪಡಿತರ ಆಹಾರ ಧಾನ್ಯ ನಮ್ಮಲ್ಲಿ ವಶಕ್ಕೆ ಪಡೆದು ನಾವು ಇದು ಅದು ಇದು ಮಾಡಿದ್ವಿ ಮೇಡಮ್, ರಿಪೋರ್ಟ್ ಹಾಕಿದ್ವಿ ಅವ್ರ ಮೇಲೆ ಎಫ್ I R ಮಾಡಿದ್ವಿ ಮೇಡಮ್.
ಹ್ಮ್ ಓಕೆ ಓಕೆ ಸರ್, ಈಗ ಅಕ್ಕಿ ಎಲ್ಲ ಎಲ್ಲಿದೆ ಸರ್?
ಹಾಂ, ಏನು ಮೇಡಮ್?
ಈಗ ನೀವು ವಶಕ್ಕೆ ಪಡೆದಿರುವಂತ ಅಕ್ಕಿ ಎಲ್ಲ ಎಲ್ಲಿದೆ?
K C C K C C ನಮ್ಮಲ್ಲಿ ಗೋದಾಮ್ನಲ್ಲಿ ಅವರು K C C hand over ಮಾಡಿದ್ವಿ ಮೇಡಮ್.
ಓಕೆ ಓಕೆ ಸರ್, ಈಗ ಅದು ಅನ್ನಭಾಗ್ಯ ಯೋಜನೆಯಡಿ ಬರುವಂತ ಅಕ್ಕಿ ಅನ್ನೋ ಮಾಹಿತಿ ಇದೆ, ಅದು ಜನರಿಗೆ ತಲುಪಬೇಕು, ಬಡವರಿಗೆ ತಲುಪ್ಲಿ ಅಂತ ಕೊಡ್ತಿರುವಂತ ಅಕ್ಕಿ.
ಹೌದು ಹೌದು
ಈಗ ಅದನ್ನ ಎಲ್ಲಿಂದ ಸಾಗಾಟ ಮಾಡ್ತಿದ್ರ ಇಲ್ಲ ಕದ್ರ ಏನ್ ಮಾಡಿದ್ರು? ಅದನ್ನ ಅಲ್ಲಿಗೆ ವಾಪಸ್ ಕೊಡುವಂತ ಕೆಲಸಗಳೇನಾದ್ರೂ ಆಗ್ತಾ ಇದೆಯಾ?
ಇನ್ನು ಅದು ಪೊಲೀಸ್ ಎನ್ಕ್ವೈರಿಯಲ್ಲಿ ಇದ್ರೆ ಮೇಡಮ್, ಪೊಲೀಸ್ ಅವರು ಮಾಡ್ಬೇಕು, ಅದು ನಮ್ಮ ಕೆಲಸ ಅಲ್ಲ.
ಹ್ಮ್ ಓಕೆ ಓಕೆ ಈಗ ಒಟ್ನಲ್ಲಿ ಸರ್ ಈ ತರ ಎಷ್ಟು ಘಟನೆಗಳೇನಾದ್ರೂ ನಡೆದಿದೆ? ಇದಕ್ಕೂ ಮುಂಚೆ ತುಂಬಾ ಘಟನೆಗಳು ನಡೀತಾ ಇದೆ ಶಾಪುರ ಸೈಡ್ ಅಲ್ಲಿ ಅಂತ ಮಾಹಿತಿ ಲಭ್ಯ ಆಗಿದೆ.
ಹೌದೌದು, ಇನ್ನ ಮೊದಲು ಈಗಾಗಲೇ ಎರಡು ತಿಂಗಳಿಂದ ಒಂದ್ ಎರಡು ಎರಡು ನಾವು ಸೀಜ್ ಮಾಡೀವಿ, ಎಫ್ I R ಮಾಡೀವಿ.
ಹ್ಮ್ ಹ್ಮ್
ಮತ್ತೆ ಇದು ಒಂದು ಘಟನೆ, ಅದು ಅದು ಹಂಗೆ ಕಾಳಸಂತೆಯಲ್ಲಿ ಯಾವುದೋ ಒಂದು ಕಾಣದ ಕೈಗಳು ಮಾಡ್ತಾ ಇದ್ದೇವೆ ಎಲ್ಲ.
ಹೌದೌದು, ಅದು ಸರ್ ನೀವೀಗ ಒಂದು ಮಾತು ಹೇಳಿದ್ರಿ ಕಾ ಹಾ
ನಾವು ನಮ್ಮ ಕೆಲಸ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದು ಅದು ಪೊಲೀಸ್ ಎಲ್ಲ ಅವರೇ ಮಾಡ್ಬೇಕು ಮೇಡಮ್, ಎಲ್ಲ ಅವರು ಹಿಡಿದು ಏನಾರ ವಿಚಾರಣೆ ಅವರೇ ಮಾಡ್ಬೇಕಲ್ಲ.
ಅಲ್ಲ ಸರ್, ವಿಚಾರಣೆ ಪೊಲೀಸರು ಮಾಡ್ತಾರೆ, ಬಟ್ ನಾನ್ ನಿಮ್ಗೆ ಕೇಳೋಂಥದ್ದು, ನೀವ್ ಹೇಳಿದ್ರಿ ಈಗ ಕಾಣದ ಕೈಗಳು ಮಾಡ್ತಾ ಇದ್ದಾರೆ ಅಂತ, ಎಲ್ಲೋ ಒಂದು ಕಡೆ ಇದ್ರ ಹಿಂದೆ ಪ್ರಭಾವಿಗಳ ಕೈವಾಡ ಏನಾದ್ರೂ ಇದೆಯಾ?
ಹೌದಲ್ಲ,
ಯಾಕೆಂದ್ರೆ ಒಂದಲ್ಲ ಎರಡಲ್ಲ ಚೀಲಗಳಲ್ಲಿ ವಶಕ್ಕೆ ಪಡೆದಿರುವಂತದ್ದು.
ಏನದು ಗೊತ್ತಿಲ್ಲ ಮೇಡಮ್, ಅದು ಗೊತ್ತಿಲ್ಲ. ಹಾ.
ಓ ಓಕೆ ಓಕೆ ಸರ್, ಧನ್ಯವಾದ ಸರ್ ಈಡನ್ಸ್ ನ್ಯೂಸ್ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಇನ್ನ ನಾವು ಮಾತನಾಡಿಸುವಂತ ಸಂದರ್ಭದಲ್ಲಿ ಅಲ್ಲಿ ಈಗ ಆಹಾರ ನಿರೀಕ್ಷಕರು ಕೂಡ ಮಾತಾಡಿದ್ರು, ಅವ್ರು ಕೂಡ ಹೇಳಿದ್ರು ಆ ನಮ್ಮ ಕೆಲಸ ಏನಿದೆ ಅದನ್ನ ನಾವು ಮಾಡಿದೀವಿ, ಮುಂದೆ ಅಧಿಕಾರಿಗಳು ಪೊಲೀಸರು ತನಿಖೆಯನ್ನ ಕೈಗೊಳ್ಬೇಕು, ಅವರು ವಿಚಾರಣೆಯನ್ನ ಮಾಡ್ಬೇಕು, ಅವರು ಆಚೆ ತರಬೇಕು, ಏನಿದೆ ಏನ್ ನಡೀತಾ ಇದೆ ಇಲ್ಲಿ ಅನ್ನೋ ಒಂದು ಮಾತನ್ನ ಕೂಡ ಅವರು ಹೇಳಿದ್ದಾರೆ. ಅವರ ಕೆಲಸ ಏನಿದೆ ಅದನ್ನ ನಾವು ಮಾಡ್ ಮುಗ್ಸಿದೀವಿ, ವಶಕ್ಕೆ ಪಡೆದ ತನಿಖೆ ಆದ ಮೇಲೆ ಅಥವಾ ವಿಚಾರಣೆ ಏನ್ ನಡೀತಾ ಇದೆ ನಂತರ ಅಕ್ಕಿ ಎಲ್ಲಿಂದ ಯಾರಿಗೆ ಸೇರ್ಬೇಕು ಅದನ್ನ ಸೇರ್ಸೋ ಪ್ರಯತ್ನ ಕೂಡ ಮಾಡ್ತಾರೆ. ಆದ್ರೆ ಈಗ ಎಲ್ರ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುವಂತಹ ವಿಚಾರ, ಈ ಅಕ್ಕಿ ಹೇಗೆ ಎಲ್ಲಿಂದ ಕಳ್ತನ ಆಗಿದೆ, ಹೇಗೆ ಕಳ್ತನ ಆಗಿದೆ, ಜೊತೆಗೆ ಯಾರು ಸಪೋರ್ಟ್ ಮಾಡಿದ್ದಾರೆ ಅಥವಾ ಇದರಿಂದ ಯಾರಾದ್ರೂ ಇದಾರಾ ಅನ್ನೋದು ಈಗ ಎಲ್ಲೆಡೆ ಕೂಡ ಮೂಡ್ತಾ ಇರುವಂತಹ ಪ್ರಶ್ನೆಗಳು.
ಅವ್ನು ಇಲ್ಲಿ ಸಿಗಿದ್ರು ಏನು ಇರ್ಬೇಕು ಅವಂದೆ.
ಹಾಕ್ತೀನಿ ಹಾಕ್ತೀನಿ ತಡಿ.
ಅಲ್ಲ, ಹೊಸದು ಇದು ಮಾಡ್ತಾರ.
ಇಲ್ಲ, ಹಳೇದು.
ಅವರೇ ಮೊನ್ನೆ ಮಾಡ್ತಾರೆ. ಮತ್ತೆ ಜಾಯ್ನಿಂಗ್ ಆದ ಐದು ಜನ ಬಂದಿಲ್ಲ.
ಇವತ್ತು ಬಂದೆ, ನೀನು ಬರಕತ್ತ ಕಾಣ್ತದೆ.
ಬಂತು.
ಇಬ್ರು ಹಾಕ್ತಾರೆ ನಾಳೆ ಇಲ್ಲಿ ಸಾಯಂಕಾಲ ಬರ್ತದೆ.
ಒಂದ್ ನಿಮಿಷ ಮಾತಾಡ.
ನಿನ್ನೆ
ಇಲ್ಲ ಇಲ್ಲಿ ನೋಡ್ರಿ ಸರ್, ಅಲ್ಲಿ ಬಿಡ್ರಿ ಸರ್.
ನಿನ್ನೆ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ರಾತ್ರಿ ಒಂಬತ್ತು ಗಂಟೆಗೆ ಆ, ಗುಲ್ಬರ್ಗದಿಂದ ಹೈದರಾಬಾದ್ಗೆ ಹೋಗುವಂತ ವಾಹನ ಸಂ- ವಾಹನ ಸಂಖ್ಯೆ T S thirty C twenty three nineteen ಇದೆಲ್ಲ ಭೀಮರಾಯಗುಡಿ ಜ್ಯೋತಿ ಡಾಬಾ ಹತ್ರ ನಿಂದ ಹೊರಟಿದ್ದು. ನಾವು ಏನಂದ್ರೆ ಅವರು ಗಾಡಿಯನ್ನ ಹಿಡಿದು ಪೊಲೀಸರು ಅವರೇ ವಿಚಾರಣೆ ಮಾಡಿದ್ದಾರೆ. ಇದು ಎಲ್ಲಿಗೆ ಹೊರಟದ, ಯಾವುದು ಮಾಲು ಯಾವ ಊರಿಗೆ ಹೊಂಟದ ಅಂತ ಕೇಳಿದ್ರೆ ಆ ಡ್ರೈವರು ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಅವ್ರ ಬಳಿ ಯಾವುದೇ ದಾಖಲಾತಿ ಇಲ್ಲ. ಹಂಗಾಗಿ ಅವರು ಮತ್ತೆ ನಮಗೆ ನಮಗೆ ಪೊಲೀಸ್ ನಮಗೆ ಫೋನ್ ಮಾಡಿದ್ರು. ಆವಾಗ ನಾವು ಮತ್ತೆ ಭೀಮರಾಯಗುಡಿ ಬಂದು ಮತ್ತೆ ಅದು ಪಡಿತರ ಅಕ್ಕಿನೇ ಆದಂತೇಳಿ ಪೂರ ಕನ್ಫರ್ಮ್ ಆಯ್ತು.
ಈ ಕಡೆ ನೋಡ್ರಿ ಸರ್.
ಸೊ ನೋಡಿದಾಗ ಎಲ್ಲ ಬಾಧ್ಯತೆ ಅದಕ್ಕೆ ಚೀಟಿಗಳು ಸಮೇತ ಚೀಲಕ್ಕೆ ಅಂಟಿಸಿದ್ದಾರೆ. ಇದು ತಳದಂದೆ ಏನಾದ್ರ ಇವ್ರು ಎಲ್ಲಿ ಹೋಗ್ತದೆ ಗೊತ್ತಿಲ್ಲ. ಅವ ಡ್ರೈವರ್ ರಾಜು ಆ, ರಾಠೋಡ್ ಅಂತೇಳಿ, ಅವನು ಸದ್ಯ ಎಫ್ ಆಗಿದೆ. ಗಾಡಿನೂ ಭೀಮರಾಯಗುಡಿ ಪೊಲೀಸ್ ಸ್ಟೇಷನ್ ಗಾಡಿ ಮತ್ತು ಡ್ರೈವರ್ ಮತ್ತು ಆ ಪಡಿತರ ಆಹಾರ ಧಾನ್ಯನು ಇವತ್ತು ಜಪ್ತಿ ಮಾಡಿ ಅವರ ವಿರುದ್ಧ ಕೇಸನ್ನ ದಾಖಲಾಗಿದೆ. ಆ, ಈಗ ಅವರು ಸುಮಾರು ಎರಡ್ನೂರ ಎಂಬತ್ತು ಎರಡು ಚೀಲ ಅಕ್ಕಿ ಚೀಲಗಳಿದೆ. ಸುಮಾರು ಒಂದು ನೂರ ನಲವತ್ತು ಕ್ವಿಂಟಲ್ ಆ- ಆಗುತ್ತೆ. ಅಂದಾಜು ನಾಲ್ಕು ಲಕ್ಷ ಮೂವತ್ತು ಎಪ್ಪತ್ತಾರು ಸಾವಿರ ಅಂದಾಜು ಬೆಲೆ, ಅದು ಬೆಲೆ ಇದೆ. ಹಂಗಾಗಿ ಇವತ್ತು ಮತ್ತೆ ಅಲ್ಲಿಂದ ನಾವು ಎಫ್ I R ಮಾಡಿ ಇವತ್ತು ನಮ್ಮ ಕೆ ಕೆ ಎಫ್ ಸಿ ಸಿ ಗೋದಾಮು ತಗೊಂಬಂದು ಇಲ್ಲಿ ಅವರು ಹ್ಯಾಂಡ್ ಓವರ್ ಮಾಡಿದ್ದೀವಿ ಮ್ಯಾನೇಜರ್ಗೆ. ಈಗ ಅದು ಮುಂದಿನ ಪ್ರಕ್ರಿಯೆ.
ಆಮೇಲೆ ಎಲ್ಲವನ್ನು ಒಂದೇ ತಗಡೆ ತಗೋಬಾರ್ದು.